ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏನು ಹೋರಾಟಪ್ಪ ಅಂತಂದ್ರ, ಬೆಳಗಾವಿ ಒಳಗ ಏನ ಪ್ರೈವೇಟ್ ಬಾಜಿ ಮಾರ್ಕೆಟ್ ಅನ್ನ, ಖಾಸಗೀಕರಣ ಬಾಜಿ ಮಾರ್ಕೆಟ್ ಅನ್ನ, ಜೈ ಕಿಸಾನ್ ಮಾರ್ಕೆಟ್ ಅನ್ನ ಸುಮಾರು ಎರಡ್ ಮೂರು ವರ್ಷದಿಂದ ನಿರಂತರವಾಗಿ ಇವತ್ತ ಪ್ರಾರಂಭ ಮಾಡ್ಯಾರು. ಅಲ್ಲಿ ಇರ್ತಕ್ಕಂಥ ಜಾಗ ಕೂಡ ಎಲ್ಲ ಅದು ಇನ್ಲೀಗಲ್ ಐತಿ. ಮತ್ತ ಅದೇ ರೀತಿಯಲ್ಲಿ ಎಲ್ಲಾ ಕೂಡ ಲೈಸೆನ್ಸ್ ಹಿಡ್ಕೊಂಡು ಎಲ್ಲಾ ಕೂಡ ಅವ್ರದ ಇವತ್ತ ಅವ್ರದ್ದು ಇನ್ಲೀಗಲ್ ಇದ್ದಾಗೂ ಕೂಡ ಇವತ್ತ ಈ ಸರ್ಕಾರ ಇರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಅವರು, ಇಲ್ಲಿ ಇರ್ತಕ್ಕಂಥ ಶಾಸಕರು ಕೂಡ ಆ ಜೈ ಕಿಸಾನ್ ಆ ಮಾರ್ಕೆಟ್ಗನ ಸಪೋರ್ಟ್ ಮಾಡ್ತಕ್ಕಂಥದ್ದು ಆಗತೈತಿ ಖಾಸಗಿ ಮಾರ್ಕೆಟ್. ಯಾಕಂದ್ರ ಅಲ್ಲಿ ಇಲ್ಲಿವರೆಗೆ ಮೂರ್ನಾಲ್ಕು ವರ್ಷ ಪ್ರಾರಂಭ ಆಗಿ ಒಬ್ಬ ಅಧಿಕಾರಿ ಹೋಗಿ ಅಲ್ಲಿ ಆಗ್ತಕ್ಕಂಥ ಅನ್ಯಾಯನ ನೋಡಕ್ಕಾಗಿಲ್ಲ. ಹಂಗಾರ ಅದ್ ನಮ್ ಖಾಸಗೀಕರಣ ಅವಶ್ಯಕತೆ ಐತೆನ? ರೈತರನ್ನ ಸಾಕಷ್ಟ ಇವತ್ತ ಅಲ್ಲಿ ಜಕಾತಿಯೋ ಮತ್ತೊಂದು ಎಲ್ಲಾ ರೀತಿಯಿಂದ ಹಣ ವಸೂಲಿ ಮಾಡತ್ತಾರ, ರೈತರನ್ನ ಲೂಟಿ ಮಾಡತ್ತಾರ. ಇವತ್ ಗಾಡಿ ಬಾಡಿಗೆ ಇರ್ಬೋದು, ಎಲ್ಲಾ ರೀತಿಯಿಂದ ಲೂಟಿ ಮಾಡತ್ತಾರ. ಅದನ್ನ ಕೇಳವ್ರ ಯಾರ ಹಂಗಾರ? ಸುಮಾರು ಒಂದು ನೂರ್ ಎಕರೆ government A P M C ಜಾಗ ಐತಿ, ಅದೆಲ್ಲಾ ಕೂಡ ಇವತ್ತು ಹಾಳು ಬೀಳತೈತಿ. ಏನ ಇವತ್ತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಅವರು, ಇಲ್ಲಿ ಇರ್ತಕ್ಕಂಥ ಸೇಠ್ ಸಾಹೇಬ್ರು, ತಾವೆಲ್ಲ ಶಾಸಕರು, ತಮ್ಮ ಕ್ಷೇತ್ರದಾಗ ಬರ್ತೈತಿ. ನೀವ ಪ್ರಾ ಖಾಸಗೀಕರಣ ಜೈ ಕಿಸಾನ್ಕನ್ನ ನೀವು ಬೆಂಬಲ ಕೊಡ್ತಾ ಇದ್ದೀರಿ.